ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಇಂದಿನ ತರಗತಿಯಲ್ಲಿ ಎರಡನೇ ಬಿ ಎ ಕೃಷಿ ಅರ್ಥಶಾಸ್ತ್ರ ಘಟಕ ಐದು, ಇದರಲ್ಲಿ ಕೃಷಿ ವ್ಯವಹಾರದಲ್ಲಿನ ಕೃಷಿ ಕೈಗಾರಿಕೆಗಳ ನಿಯಮಾವಳಿಗಳು ಎಂಬ ಟಾಪಿಕ್ ಬಗ್ಗೆ ತಿಳಿದುಕೊಳ್ಳೋಣ. ನಿಯಮಾವಳಿ ಎಂದರೆ ಸರ್ಕಾರ ರೂಪಿಸುವ ಕಡ್ಡಾಯ ಕಾನೂನು ಅಥವಾ ನಿಯಮಗಳು. ಇವು ಕೃಷಿ ಆಧಾರಿತ ಕೈಗಾರಿಕೆಗಳು ಮತ್ತು ಕೃಷಿ ವ್ಯವಹಾರ ಸಂಸ್ಥೆಗಳ ಸುರಕ್ಷತೆ, ಗುಣಮಟ್ಟ, ಪರಿಸರ ಸಂರಕ್ಷಣೆ, ಮಾರುಕಟ್ಟೆ ನಿಯಂತ್ರಣ ಹಾಗೂ ಕಾರ್ಮಿಕರ ಹಕ್ಕುಗಳ ಪಾಲನೆ ಮಾಡುತ್ತಿರುವುದನ್ನು ಖಚಿತಪಡಿಸಲು ಜಾರಿಗೆ ತರಲಾಗುತ್ತದೆ. ಕೃಷಿ ವ್ಯವಹಾರ ಉದ್ಯಮಗಳ ಸಂದರ್ಭದಲ್ಲಿ ನಿಯಮಾವಳಿಗಳು ಈ ಕೆಳಕಂಡ ವಿಷಯಗಳನ್ನು ನಿಯಂತ್ರಿಸುತ್ತವೆ. ಕೃಷಿ ಉತ್ಪನ್ನಗಳ ಖರೀದಿ, ಸಂಸ್ಕರಣೆ, ಸಂಗ್ರಹಣೆ, ಸಾಗಣೆ ಮತ್ತು ಮಾರುಕಟ್ಟೆ, ಕಾರ್ಮಿಕರ ಸುರಕ್ಷತೆ, ಗುಣಮಟ್ಟ ಖಾತರಿ, ಸ್ವಚ್ಛತೆ ಮತ್ತು ಪರಿಸರ ಸಂರಕ್ಷಣೆ, ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಗೆ ಅವಶ್ಯಕತೆಗಳಿಗೆ ಅನುಗುಣತೆ. ಕೃಷಿ ಕೈಗಾರಿಕೆಗಳಲ್ಲಿನ ನಿಯಮಾವಳಿಗಳ ಉದ್ದೇಶಗಳು. ಒಂದು, ರೈತರು ಮತ್ತು ಗ್ರಾಹಕರ ರಕ್ಷಣೆ, ನ್ಯಾಯಯುತ ಬೆಲೆ ಪಾವತಿ ಮತ್ತು ಸುರಕ್ಷಿತ ಉತ್ಪನ್ನವನ್ನು ಖಚಿತಪಡಿಸುವುದು. ಎರಡು, ಉತ್ಪನ್ನದ ಗುಣಮಟ್ಟ ಕಾಪಾಡುವುದು, ಶ್ರೇಣೀಕರಣ, ಪ್ಯಾಕೇಜಿಂಗ್ ಮತ್ತು ಲೇಬಲಿಂಗ್ ಮಾನದಂಡಗಳನ್ನು ಅನುಸರಿಸುವ ಮೂಲಕ ಉತ್ಪನ್ನದ ಗುಣಮಟ್ಟವನ್ನು ಕಾಪಾಡುವುದಾಗಿದೆ. ಆಹಾರ ಸುರಕ್ಷತೆಯನ್ನು ಖಚಿತಪಡಿಸುವುದು, ಕಲುಷಿತತೆ ತಪ್ಪಿಸಲು ಕಟ್ಟುನಿಟ್ಟಿನ ಸ್ವಚ್ಛತಾ ನಿಯಮಗಳನ್ನು ಅನುಸರಿಸುವುದು. ನಾಲ್ಕು, ಪರಿಸರ ಸಂರಕ್ಷಣೆ, ತ್ಯಾಜ್ಯ ನಿರ್ವಹಣೆ ಮತ್ತು ಮಾಲಿನ್ಯ ನಿಯಂತ್ರಣದ ಮೂಲಕ ಪರಿಸರವನ್ನು ಸಂರಕ್ಷಿಸುವುದು. ಐದು, ಕಾರ್ಮಿಕರ ಕಲ್ಯಾಣ, ಉದ್ಯೋಗದ ಸ್ಥಳದಲ್ಲಿ ಸುರಕ್ಷತೆ, ನ್ಯಾಯಯುತ ವೇತನ, ಸಮರ್ಪಕ ಕೆಲಸದ ಅವಧಿಗಳ ಮೂಲಕ ಕಾರ್ಮಿಕರ ಕಲ್ಯಾಣವನ್ನು ಗರಿಷ್ಠಗೊಳಿಸುವುದಾಗಿದೆ. ಆರು, ಜಾಗತಿಕ ವ್ಯಾಪಾರ ಸುಗಮಗೊಳಿಸುವುದು, ಅಂತಾರಾಷ್ಟ್ರೀಯ ಗುಣಮಟ್ಟ ಮತ್ತು ಪ್ರಮಾಣೀಕರಣ ಮಾನದಂಡಗಳಿಗೆ ಅನುಗುಣವಾಗಿ ಕಾರ್ಯನಿರ್ವಹಿಸುವುದು. ನೀತಿ ನಿಯಂತ್ರಣಗಳು ಮಾರ್ಗಸೂಚಿಗಳಾಗಿದ್ದರೆ ನಿಯಮಾವಳಿಗಳು ಕಡ್ಡಾಯವಾಗಿರುತ್ತವೆ. ಅವುಗಳನ್ನು ಪಾಲಿಸದಿದ್ದರೆ ದಂಡ, ಶುಲ್ಕ ಅಥವಾ ಘಟಕಗಳನ್ನು ಮುಚ್ಚುವಂತಹ ಶಿಕ್ಷೆಗಳನ್ನು ವಿಧಿಸಲಾಗುತ್ತದೆ. ಭಾರತದ ಪ್ರಮುಖ ನಿಯಮಾವಳಿ ರೂಪುರೇಷೆಗಳು. ಒಂದು, ಕೈಗಾರಿಕಾ ನಿಯಂತ್ರಣ ಕಾನೂನುಗಳು. ಇದರಲ್ಲಿ ಕಾರ್ಖಾನೆ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೆಂಟು. ಕಾರ್ಖಾನೆಯಲ್ಲಿ ಉದಾಹರಣೆ ಸಕ್ಕರೆ ಕಾರ್ಖಾನೆ, ಎಣ್ಣೆ ಗಿರಣಿ, ಆಹಾರ ಪ್ರೊಸೆಸಿಂಗ್ ಘಟಕ ಇಂತಹ ಕಾರ್ಖಾನೆಗಳಲ್ಲಿ ಕೆಲಸ ಮಾಡುವವರ ಆರೋಗ್ಯ, ಸುರಕ್ಷತೆ, ವಿಶ್ರಾಂತಿ ಸಮಯ ಮುಂತಾದ ಅಂಶಗಳನ್ನು ನಿಯಂತ್ರಿಸುತ್ತದೆ. ಕಾರ್ಖಾನೆ ಕಾಯ್ದೆಗಳಲ್ಲಿ ಕೈಗಾರಿಕಾ ಅಭಿವೃದ್ಧಿ ಮತ್ತು ನಿಯಂತ್ರಣ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೊಂದು ಉತ್ಪಾದನಾ ಪರವಾನಗಿ, ಸಾಮರ್ಥ್ಯ ಹಾಗೂ ಗುಣಮಟ್ಟದ ಮೇಲೆ ನಿಯಂತ್ರಣವನ್ನು ಮಾಡಲಾಗುತ್ತದೆ.
ಎರಡು, ಕೃಷಿ ಮಾರುಕಟ್ಟೆ ಮತ್ತು ವ್ಯಾಪಾರ ನಿಯಮಾವಳಿ ಎಪಿಎಂಸಿ ಕಾಯ್ದೆ ರೈತರ ಉತ್ಪನ್ನದ ಖರೀದಿ ಮತ್ತು ಮಾರಾಟವನ್ನ ನಿರ್ದಿಷ್ಟ ಮಾರುಕಟ್ಟೆಗಳ ಮೂಲಕ ನಡೆಸುವಂತೆ ನಿಯಮಬದ್ಧ ಮಾಡುತ್ತದೆ. ಅಗತ್ಯ ವಸ್ತುಗಳ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೈದು ಅಗತ್ಯ ಕೃಷಿ ಉತ್ಪನ್ನಗಳ ಸಂಗ್ರಹ, ಬೆಲೆ ನಿಯಂತ್ರಣ, ಕಾಳಸಂತೆ ತಡೆಯನ್ನ ಅಗತ್ಯ ವಸ್ತುಗಳ ಕಾಯ್ದೆಯಲ್ಲಿ ತರಲಾಗಿದೆ. ಮೂರು, ಗುಣಮಟ್ಟ ಮತ್ತು ಮಾನದಂಡ ನಿಯಮಾವಳಿ ಆಹಾರ ಸುರಕ್ಷತೆ ಮತ್ತು ಮಾನದಂಡ ಕಾಯ್ದೆ ಎರಡ್ ಸಾವಿರದ ಆರು F S S A I ಆಹಾರ ಉತ್ಪಾದನೆ, ಪ್ರೊಸೆಸಿಂಗ್ ಮತ್ತು ಪ್ಯಾಕೇಜಿಂಗ್ನಲ್ಲಿ ಸುರಕ್ಷತೆ ಮತ್ತು ಸ್ವಚ್ಛತೆಯನ್ನ ಖಚಿತಪಡಿಸುವುದು. ಭಾರತದ ಮಾನದಂಡ bureau bureau of Indian standard ಕೈಗಾರಿಕಾ ಉತ್ಪನ್ನಗಳಿಗೆ ಗುಣಮಟ್ಟ ಪ್ರಮಾಣ ಪತ್ರವನ್ನ ನೀಡುತ್ತದೆ. ಆಗ್ಮಾರ್ಕ್ ಕೃಷಿ ಉತ್ಪನ್ನಗಳಿಗೆ ಗುಣಮಟ್ಟದ ಗುರುತನ್ನ ನೀಡುತ್ತದೆ. ನಾಲ್ಕು, ಪರಿಸರ ನಿಯಮಾವಳಿ ಪರಿಸರ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರು ಕೈಗಾರಿಕೆಯಿಂದಾಗುವ ಮಾಲಿನ್ಯವನ್ನ ನಿಯಂತ್ರಣ ಮಾಡುತ್ತದೆ. ನೀರು ಮಾಲಿನ್ಯ ತಡೆ ಮತ್ತು ನಿಯಂತ್ರಣ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಕೈಗಾರಿಕೆಗಳಿಂದ ಉಂಟಾಗುವ ನೀರಿನ ಮಾಲಿನ್ಯವನ್ನ ನಿಯಂತ್ರಣ ಮಾಡುತ್ತದೆ. ವಾಯು ಮಾಲಿನ್ಯ ತಡೆ ಮತ್ತು ನಿಯಂತ್ರಣ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೊಂದು ಕೈಗಾರಿಕೆಗಳಿಂದ ಬರುವಂತಹ ವಾಯು ಮಾಲಿನ್ಯ ತಡೆ ತಡೆಯಲು ಸಹಾಯಕವಾಗಿದೆ. ಐದು, ಆಮದು ರಫ್ತು ನಿಯಮಾವಳಿ ಎಪಿಇಡಿಎ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೈದು ಕೃಷಿ ಮತ್ತು ಪ್ರೊಸೆಸ್ಡ್ ಆಹಾರ ಉತ್ಪನ್ನಗಳ ರಫ್ತು ಗುಣಮಟ್ಟಕ್ಕೆ ಪ್ರೋತ್ಸಾಹ ನೀಡುತ್ತದೆ. ಕಸ್ಟಮ್ಸ್ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೆರಡು ಆಮದು, ರಫ್ತು ಸುಂಕ ಮತ್ತು ನಿಯಮ ಪಾಲನೆ ಮಾಡುವ ನಿಯಮಗಳನ್ನೊಳಗೊಂಡಿದೆ. ಆರು, ವಾಣಿಜ್ಯ ಮತ್ತು ಸಂಸ್ಥೆ ನಿಯಮಾವಳಿ ಕಂಪನಿ ಕಾಯ್ದೆ ಎರಡ್ ಸಾವಿರದ ಹದಿಮೂರು ಕೃಷಿ ವ್ಯವಹಾರಗಳ ಸಂಸ್ಥೆಗಳ ನೋಂದಣಿ, ನಿರ್ವಹಣೆ, ಪಾರದರ್ಶಕತೆಯನ್ನ ಇದು ಪ್ರೋತ್ಸಾಹಿಸುತ್ತದೆ. ಪಾಲುದಾರಿಕೆ ಕಾಯ್ದೆ ಸಾವಿರದ ಒಂಬೈನೂರ ಮೂವತ್ತೆರಡು ಪಾಲುದಾರಿಕೆ ಆಧಾರಿತ ಕೈಗಾರಿಕಾ ವಹಿವಾಟಿನ ನಿಯಂತ್ರಣವನ್ನ ಪಾಲುದಾರಿಕೆ ಕಾಯ್ದೆಯು ಮಾಡುತ್ತದೆ. ಏಳು, ಕಾರ್ಮಿಕ ಮತ್ತು ಕಲ್ಯಾಣ ಕಾಯ್ದೆಗಳು ಕನಿಷ್ಠ ವೇತನ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೆಂಟು ಕಾರ್ಮಿಕರಿಗೆ ಕನಿಷ್ಠ ವೇತನವನ್ನ ಖಚಿತಪಡಿಸುತ್ತದೆ. ಕರ್ನಾಟಕ ಉದ್ಯೋಗಿ ಭವಿಷ್ಯ ನಿಧಿ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೆರಡು ನಿವೃತ್ತಿ ನಂತರ ಆರ್ಥಿಕ ಭದ್ರತೆ ಒದಗಿಸುವ ಸಲಕ ಸಲುವಾಗಿ ಈ ಕಾಯ್ದೆಯನ್ನ ರೂಪಿಸಲಾಗಿದೆ. ಕೈಗಾರಿಕಾ ವಿವಾದ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೇಳು ಕೈಗಾರಿಕಾ ಕಾರ್ಮಿಕರ ನಡುವಿನ ವಿವಾದಗಳನ್ನ ಇಲ್ಲಿ ಬಗೆಹರಿಸಲಾಗುತ್ತದೆ.
ಪರಿಸರ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರು ಕೈಗಾರಿಕೆಗಳಲ್ಲಿ ಎಫ್ಲೂಯೆಂಟ್ ಟ್ರೀಟ್ಮೆಂಟ್ ಪ್ಲಾಂಟ್ಸ್ ಗಳನ್ನ ಕಡ್ಡಾಯಗೊಳಿಸಿದೆ. ಇವುಗಳು ಮಾಲಿನ್ಯವನ್ನ ಕಡಿಮೆ ಮಾಡಿ ಪರಿಸರಕ್ಕೆ ಬಿಡುತ್ತವೆ. ಗಾಳಿ ಮತ್ತು ನೀರಿನ ಮಾಲಿನ್ಯಕ್ಕೆ ಮಿತಿಯನ್ನ ನಿಗದಿಪಡಿಸಲಾಗಿದೆ. ಹಾಗೆಯೇ ತ್ಯಾಜ್ಯ ವಿಲೇವಾರಿ ಮತ್ತು ಪರಿಸರ ಸ್ನೇಹಿ ಸಂಸ್ಕರಣೆ ವಿಧಾನವನ್ನ ಕಡ್ಡಾಯಗೊಳಿಸಲಾಗಿದೆ. ಒಂಬತ್ತು, ಕಾರ್ಖಾನೆ ಕಾಯ್ದೆ, Factories Act nineteen forty eight. ಕಾರ್ಖಾನೆಗಳಲ್ಲಿ ಕೆಲಸ ಮಾಡುತ್ತಿರುವಂತಹ ಕಾರ್ಮಿಕರ ಆರೋಗ್ಯ, ಸುರಕ್ಷತೆ ಮತ್ತು ಕಲ್ಯಾಣದ ದೃಷ್ಟಿಯಿಂದ ಈ ಕಾಯ್ದೆಯನ್ನ ಜಾರಿಗೆ ತರ ತರಲಾಗಿದೆ. ಕೆಲಸದ ಅವಧಿ, ಉತ್ತಮ ಗಾಳಿ, ಸ್ವಚ್ಛತೆ ನಿಯಮಗಳನ್ನ ರೂಪಿಸಲಾಗಿದೆ. ಹತ್ತು, ರಫ್ತು ನಿಯಮಾವಳಿ ಎರಡ್ ಸಾವಿರದ ಹದಿನೆಂಟು. ಗುಣಮಟ್ಟದ ಉತ್ಪನ್ನಗಳನ್ನ ರಫ್ತು ಮಾಡುವುದು ಈ ನಿಯಮದ ಉದ್ದೇಶವಾಗಿದೆ. ಹನ್ನೊಂದು, ಬೌದ್ಧಿಕ ಆಸ್ತಿ ಹಕ್ಕುಗಳು ಮತ್ತು ಭೌಗೋಳಿಕ ಸೂಚನಾ ಕಾಯ್ದೆ, ಜಿಐ ಆಕ್ಟ್. ಬಾಸ್ಮತಿ ಅಕ್ಕಿ, ಮೈಸೂರು ಮಲ್ಲಿಗೆ ಮುಂತಾದ ಸ್ಥಳೀಯ ವಿಶೇಷ ಉತ್ಪನ್ನಗಳನ್ನ ರಕ್ಷಿಸುವುದಕ್ಕಾಗಿ ಭೌಗೋಳಿಕ ಸೂಚನಾ ಕಾಯ್ದೆಯನ್ನ ಜಾರಿಗೆ ತರಲಾಗಿದೆ. ಈ ಹೆಸರಿನಲ್ಲಿ ದುರುಪಯೋಗವನ್ನ ತಡೆಗಟ್ಟಲು ಸಹಾಯಕವಾಗಿದೆ. ಕೃಷಿ ಕೈಗಾರಿಕೆಗಳಲ್ಲಿ ನಿಯಮಾವಳಿಗಳ ಮಹತ್ವ. ಕಾನೂನು ಪಾಲನೆ: ಕೃಷಿ ಕೈಗಾರಿಕೆಗಳು ಕಾನೂನಿನ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುವುದನ್ನು ಕಡ್ಡಾಯಗೊಳಿಸಿದೆ. ಮಾರುಕಟ್ಟೆಯಲ್ಲಿ ಸ್ಥಿರತೆ, ನ್ಯಾಯಪೂರ್ಣ ವಹಿವಾಟನ್ನ ಮಾಡುವುದು. ಗ್ರಾಹಕರ ಸುರಕ್ಷತೆ: ಸುರಕ್ಷಿತ ಮತ್ತು ಗುಣ ಗುಣಮಟ್ಟದ ಉತ್ಪನ್ನವನ್ನ ಗ್ರಾಹಕರಿಗೆ ಮಾರಾಟ ಮಾಡುವುದು. ಪರಿಸರ ಸಂರಕ್ಷಣೆ: ಕೃಷಿ ಕೈಗಾರಿಕಾ ಮಾಲಿನ್ಯವನ್ನ ಕಡಿತ ಮಾಡುವುದು. ಕಾರ್ಮಿಕರ ಕಲ್ಯಾಣ: ಕಾರ್ಮಿಕರ ಹಕ್ಕುಗಳ ರಕ್ಷಣೆ ಮತ್ತು ಉತ್ಪಾದಕತೆಯ ಹೆಚ್ಚಳಕ್ಕಾಗಿ ಜಾರಿ ತರುವುದು. ಉಪಸಂಹಾರ: ಈ ಎಲ್ಲ ನಿಯಮಗಳು ಕೃಷಿ ಕೈಗಾರಿಕೆಗಳಲ್ಲಿ ಗುಣಮಟ್ಟ, ಸುರಕ್ಷತೆ, ಪರಿಸರ ಸಂರಕ್ಷಣೆ, ಕಾರ್ಮಿಕರ ಹಕ್ಕುಗಳು ಮತ್ತು ಪಾರದರ್ಶಕ ವ್ಯಾಪಾರವನ್ನ ಖಚಿತಪಡಿಸುತ್ತವೆ. ಈ ನಿಯಮಗಳನ್ನು ಪಾಲಿಸುವುದು ಕೇವಲ ಕಾನೂನು ಬಾಧ್ಯತೆಯಲ್ಲ, ಅದು ದೀರ್ಘಕಾಲೀನ ಅಭಿವೃದ್ಧಿಗೆ ಮತ್ತು ವಿಶ್ವಾಸಾರ್ಹ ಮಾರುಕಟ್ಟೆಗೆ ಪ್ರತಿಷ್ಠೆಗೆ ಸಹ ಕಾರಣವಾಗುತ್ತದೆ. ಧನ್ಯವಾದಗಳು.